ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇಕೇ ಬೇಕು. ಆರ್ ಟಿ ಒ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಡ್ರೈವರ್ಗಳ ಅನ್ಯಾಯ ಅನ್ಯಾಯ ಆಗ್ತಿದೆ. ಬೇಕೇ ಬೇಕು, ಬೇಕೇ ಬೇಕು. ವೈಟ್ ಬೋರ್ಡ್ ಹಾವಳಿಯಿಂದ ಡ್ರೈವರ್ಗಳು ಹೊಟ್ಟೆಪಾಡು ಹಾಳಾಗ್ತಿದೆ. ಅವ್ರಿಗೆ ನ್ಯಾಯ ದೊರಕಿಸ್ಕೊಳ್ಳೇಬೇಕು. ಬೇಕೇ ಬೇಕು. ಆರ್ ಟಿ ಒ ಅಧಿಕಾರಿಗಳಿಗೆ ನಿಮಿಷ ನಮ್ಮ ಚಾಲಕರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅದನ್ನ ಒಂದ್ ಸ್ವಲ್ಪ ವಿವರವಾಗಿ ಹೇಳ್ಬಿಟ್ಟು ಅಲ್ಲಿರೋ ಎನ್ ಆರ್ ಸ್ಟೇಷನ್ ಗಂಟೆ ನಾವು ಬಿಡಲ್ಲ. ದಯಮಾಡಿ ಮೇಡಮ್ ಬಂದು ಮಾತಾಡಿ ಅದೇ ನಮ್ಗೆ ಇತ್ಯರ್ಥ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಬೇಕೇ ಬೇಕು. ಆರ್ ಟಿ ಒ ಅಧಿಕಾರಿಗಳಿಗೆ, ಆರ್ ಟಿ ಒ ಅಧಿಕಾರಿಗಳಿಗೆ, ಆರ್ ಟಿ ಒ ಅಧಿಕಾರಿ ಬೇಕು. ಎನ್ ಆರ್ ಸ್ಟೇಷನ್ ಇಂದ ಎರಡು ವೆಹಿಕಲ್ ಸೀಸ್ ಮಾಡಿದೀವಿ. ಅದು ಆರ್ ಟಿ ಒಗೆ ಬರಲೇಬೇಕು, ಬರಲೇಬೇಕು, ಬೇಕೇ ಬೇಕು.
ಸರ್ ಏನಿಲ್ಲ, ನಮ್ಮ ಚಾಲಕರಿಗೆ ಈ ವೈಟ್ ಬೋರ್ಡಿಂದ ಭಾರಿ ತೊಂದರೆಗಳಾಯ್ತೈತೆ. ನಾವಿಲ್ಲಿ ಒಂದೂವರೆ ಸಾವಿರ ಅಂದರೆ ಅವ್ರು ಒಂದು ಸಾವಿರ ರೂಪಾಯಿ ಹೊಡಿಯೋಕೆ ರೆಡಿ ಆಗವ್ರೆ. ಇಲ್ಲಿ ನಾವು ಟ್ಯಾಕ್ಸು, ಇನ್ಸೂರೆನ್ಸು, ಎಫ್ ಸಿ ಕಟ್ಕೊಂಡು ನಾವೇನೂ ಮಾಡೋಕೆ ಆಯ್ತಾ ಇಲ್ಲ. ಇದಕ್ಕೆ ನಾವು ಅಷ್ಟಿನಿಂದ ಬಂದು ಕೇಳ್ಕೊತಾನೆ ಇದ್ದೀವಿ, ವೈಟ್ ಬೋರ್ಡ್ನ ಸೀಸ್ ಮಾಡಿಬಿಟ್ಟು ಅದಕ್ಕೊಂದು ಕ್ರಮ ತಗೊಳ್ಳಿ ಅಂತ. ಅದಕ್ಕೇನು ಬೆಲೆ ಕೊಡ್ತಾ ಇಲ್ಲ. ಒಂದು ಕೇರಳ ಗಾಡಿ ಬಂತು ಅಂದರೆ ಬೆಟ್ಟ ಕುಡಿಕ ಹೋಯ್ತಾರೆ, ಈ ಕಡೆ ಹುಣಸೂರ್ ಕಡೆ ಹೋಯ್ತಾರೆ, ಇಲ್ಲಿ ಹುಡಿಕ ಹೋಯ್ತಾರೆ. ನಾವು ಆರ್ ಟಿ ಆಫೀಸಿಗೆ ಬಂದ್ಬಿಟ್ಟು ನಿಂತ್ಕೊಂಡ್ರು ಕೂಡ ಅವ್ರು ಏನೂ ಅಧಿಕಾರ ತಗೊಳ್ಳಿಲ್ಲ ಅಂದರೆ ಏನು ಪ್ರಯತ್ನ ನಾವು ದುಡಿಮೆ ಮಾಡಿ?
ಸರ್ ಸರ್ ಇವ್ರು ಮಾಡೋ ಕೆಲಸಗಳನ್ನ
ಇವ್ರು ಹೇಳ್ದಂಗೆನೆ panic button, G P R S ಎಲ್ಲ ಅಂದ್ಬಿಟ್ಟು ನಮ್ಮ ಕೈಯಿಂದ ಸಾಲ ಸೋಲ ಮಾಡಿ ಹೆಂಡತಿ ಮಕ್ಳದು ತಗೊಂಡಾಗ ಹಣ ಇಟ್ಬಿಟ್ಟು ನಾವು ಕಟ್ತಾ ಇದೀವಿ ಇಲ್ಲಿ. ಅದು ಯಾರಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಇಲ್ಲಿ ಯಾರು ಎಲ್ಲೋ ಬೋರ್ಡ್ ಡ್ರೈವರ್ಗಳು ಒಂದೊಂದು ಕೋಟಿ ಮಡಿಕೊಂಡು ಕೂತಿಲ್ಲ ಅಣ್ಣ, ಎಲ್ಲರೂ ಬಡವಗಳೇ ಇರೋದು ಇಲ್ಲಿ. ಅದಕ್ಕೆ ನಾವೇನು ಹೇಳ್ತಾ ಇದೀವಿ, ಬಂದ್ಬಿಟ್ಟು ಇದಕ್ಕೊಂದು ಏನಾದ್ರು ಒಂದು ಪರಿಹಾರ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ.
ಸ್ಪಂದಿಸ್ತಾ ಇಲ್ಲ ಸರ್.
ಅವ್ರು ನಮ್ಮ ಬೇಡಿಕೆಗೆ ಯಾವುದು ನಮ್ಮ ಬಾಯಿ ಬೇಡಿಕೆನ ಇವತ್ತವರೆಗೂ ಯಾವುದೂ ಸ್ಪಂದಿಸಿಲ್ಲ ಅಣ್ಣ.
ಯಾರು ಅಧಿಕಾರಿಗಳು ಇಲ್ವಂತೆ ಸರ್.
ಸ್ಪಂದಿಸ್ತೀವಿ ಅಂತ ಬರ್ತೀನಿ ಅಂದರೆ ನಾವು ಡ್ರೈವರ್ಗಳು ಇಲ್ಲೇ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ರೆಡಿ. ಇಲ್ಲ ಅವನೇ ತಂದು ವಿಷ ಕೊಡಬೇಕು, ಆ ವಿಷ ತಗೊಳಕ್ಕೂ ದುಡ್ಡಿಲ್ಲ ಈಗ ನಮ್ಮ ತಾವು. ಇವ್ನು panic button, G P R S ಒಂದು ಎಲ್ಲಿಂದ ತರೋದಣ್ಣ ನಾವು? ಈಗ ಕೇಳಿದ್ರೆ ಅಧಿಕಾರಿ ಇಲ್ಲ, ನಾಳೆ ಬರ್ತಾರೆ, ಇವತ್ತು ಬರ್ತಾರೆ. ಅದೇ ಅಲ್ಲಿ ಕೇರಳ ಗಾಡಿ ಅವನೇನೋ ಇಪ್ಪತ್ತು ಸಾವಿರ ಲಂಚ ಕೊಡ್ತಾನೆ ಅಂದರೆ ನಾಳೆ ಬೆಳಿಗ್ಗೆ ಗಾಡಿ ನಿಂತಿರ್ತದಲ್ಲಿ. ಈ ಸರಿನಾ ತಪ್ಪ ನೀವೇ ಹೇಳಿ. ಸುನಿಲ್ ಅಂತ.
ನಾವು ಇದುವರೆಗೂ ಸುಮಾರು ವೈಟ್ ಬೋರ್ಡ್ ಗಾಡಿಗಳನ್ನ ಹಿಡ್ದು ಹಿಡ್ದು ನಾವು ಆರ್ ಟಿ ಒಗೆ ಮತ್ತು ಪೊಲೀಸವ್ರಿಗೆ ಒಪ್ಸಿದ್ದೀವಿ. ಡ್ರೈವರ್ಗಳು ವೈಟ್ ಎಲ್ಲೋ ಬೋರ್ಡ್ ಡ್ರೈವರ್ಗಳೆಲ್ಲ ಸೇರಿ ವೈಟ್ ಬೋರ್ಡ್ ಗಾಡಿನ ಹಿಡಿದು ಪೊಲೀಸ್ ಸ್ಟೇಷನ್ಗೂ ಮತ್ತು ಆರ್ ಟಿ ಒ ಅಧಿಕಾರಿಗಳಿಗೂ ತಲುಪಿಸಿದ್ದೇವೆ. ಇದುವರೆಗೂ ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮಗಳನ್ನ ತಗೊಂತಾ ಇಲ್ಲ. ಹಾಗಾಗಿ ಇವ್ರು ನಾವು ಇಂಥ ಜಾಗದಲ್ಲೇ ಮಾಡ್ತಾ ಇದ್ದಾರೆ ಅಂತ ನಾವು ಇನ್ಫಾರ್ಮೇಷನ್ ಕೊಟ್ಟರು ಇವ್ರು ಹೋಗಿ ಅಲ್ಲಿ ಗಾಡಿಗಳನ್ನ ಸೀಸ್ ಮಾಡ್ತಾ ಇಲ್ಲ. ನಾವೇ ಸೀಸ್ ಮಾಡ್ಕೊಂಡ್ ಬಂದು ಇಲ್ಲಿ ಕೊಡೋದಾಗಿದೆ. ಇವ್ರು ಯಾವುದೇ ರೀತಿ ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಮತ್ತೆ ಇವ್ರಿಗೆ ಬಂದು ಕೇಳಿದ್ರೆ ಇಲ್ಲಿ ನಮ್ಮ ಹತ್ರ ಸ್ಟಾಫ್ ಇಲ್ಲ, ಯಾರು ಅಧಿಕಾರಿ ಇಲ್ಲ ಅಂತ ಮಾಹಿತಿ ಕೊಡ್ತಾರೆ. ಪ್ರತಿ ಸಲನೂ ನಾವು ಇದೇ ಥರ ಮಾಹಿತಿ ತಗೊಂಡು ತಗೊಂಡು ಹೋಗ್ತಾನೆ ಇದ್ದೀವಿ. ಇವತ್ತು ನಮಗೆ ನ್ಯಾಯ ಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಕಳೆದ ಬಾರಿ ಸರ್ ಒಂದು ತಿಂಗಳಿಂದ ಏಳು ಗಾಡಿ ಹಿಡ್ದಿದ್ದು. ಏಳು ಗಾಡೀಲಿ ಮೂರು ಗಾಡಿ ಇಲ್ಲಿ ಆರ್ ಟಿ ಒ ಹತ್ರ ಇದೆ. ಇಲ್ಲೇ ನೋಡಿ ಸರ್, ಮೂರು ಗಾಡಿ ಮೂರು ಗಾಡಿ ಇಲ್ಲೇ ಇದೆ. ಅದ್ರದ್ ಬಗ್ಗೆ, ಆ ಗಾಡಿಗಳ ಬಗ್ಗೆ ಯಾವ ಥರ ಕ್ರಮ ತಗೊಂಡಿದ್ದಾರೋ, ಯಾವ ಥರ ಕೇಸ್ ಹಾಕಿದಾರೋ ಅದ್ರದ್ದು ನಮ್ಗಳಿಗೆ ಮಾಹಿತಿ ಇಲ್ಲ. ಅದು ಅಲ್ಲದೆ ಇವತ್ತು ರೈಲ್ವೆ ಸ್ಟೇಷನಲ್ಲಿ ಎರಡು ಗಾಡಿ ಹಿಡಿದು ಎನ್ ಆರ್ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಅಲ್ಲಿ ಇಟ್ಟಿದ್ದೀವಿ. ಬೆಳಗ್ಗೆಯಿಂದ ಬಂದು ಇಲ್ಲಿ ಆರ್ ಟಿ ಒದವ್ರು ಬನ್ನಿ ಗಾಡಿನ ಸೀಜ್ ಮಾಡ್ಕೊಬರೋಣ ಅಂತ ಕರೆದ್ರೆ ನಾವು ಬರಲ್ಲ ನಾವು ಬರಲ್ಲ ಅಂದ್ಬಿಟ್ಟು ಎಲ್ಲ ಏನು ಕೇಳದೆ ಇರೋರ ಥರ ಮನೆಗೆ ಹೋಗ್ತಾರೆ, ಎಲ್ಲ ಸ್ವೆಟ್ರ್ ಹಾಕೊಂಡು. ಇಲ್ಲಿ ಆರ್ ಟಿ ಒದಲ್ಲಿ ಮಧ್ಯಾಹ್ನದಿಂದನೂ ಯಾವುದೇ ಅಧಿಕಾರಿಗಳು ಇಲ್ಲಿಲ್ಲ. ನಾವು ಬಂದು ಇಲ್ಲಿ ಬಡ್ಕತಾ ಇದೀವಿ. ಇಲ್ಲಿಗೆ ಬಂದು ಸರು ಡ್ರೈವರ್ಗಳಿಗೆ ಅವ್ರ ಕಷ್ಟ ಸುಖ ಕೇಳೋಕ್ಕೆ ಯಾರೂ ಇಲ್ಲ. ದಯಮಾಡಿ
ಸರ್, ಎನ್ ಆರ್ ಸ್ಟೇಷನ್ದ ಮೇಡಮ್ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದಾರೆ.
ಒಂದು ನಿಮಿಷ, ನಮ್ಮ ನಮ್ಮ ಮುಂದಿನ ನಡೆ ಏನಂದರೆ ಡ್ರೈವರ್ಗಳಿಗೆ ಅನ್ಯಾಯ ಆಗದೇ ಇರೋ ರೀತಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಆರ್ ಟಿ ಒ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಡ್ರೈವರ್ಗಳಿಗೆ ಸಪೋರ್ಟ್ ಕೊಡ್ತಾ ಇಲ್ಲ. ಬೆಂಗಳೂರಲ್ಲಿ ನಿನ್ನೆ ಹಿಡ್ದಿದ್ದಾರೆ, ಆರ್ ಟಿ ಒಗಳು ಹಿಡ್ದಿದ್ದಾರೆ, ಬೆಂಚ್ ಬೆಂಚು ಆರ್ ಡಿ ಎಲ್ಲ ಗಾಡಿ ಹಿಡ್ದಿದ್ದಾರೆ. ಆರ್ ಟಿ ಒಗಳು ಬೆಂಗಳೂರಲ್ಲಿ ಸಪೋರ್ಟ್ ಕೊಡ್ತಾವ್ರಲ್ಲ, ಹಂಗೆ ನಮ್ಮ ಮೈಸೂರಲ್ಲಿ ಸಪೋರ್ಟ್ ಕೊಡ್ತಾ ಇಲ್ಲ. ದಯಮಾಡಿ ಅವ್ರು ಕೊಡದವರು ಪರವಾಗಿಲ್ಲ, ನಾವು ಡ್ರೈವರ್ಗಳು ಗಾಡಿ ಹಿಡ್ಕೊ ಬಂದಿದ್ದೀವಿ, ಬನ್ನಿ ಸೀಜ್ ಮಾಡ್ಕೊ ಬನ್ನಿ ಅಂದರು ಅದಕ್ಕೂ ಸಪೋರ್ಟ್ ಕೊಡ್ತಿಲ್ಲ. ಇದು ಏನು ಏನು ಅರ್ಥ? ಇಲ್ಲಿ ಇಲ್ಲಿ ಏನು ಏನು ಇನ್ವಾಲ್ವ್ ಆಗಿದೆ, ಏನು ನಡೀತಿದೆ, ಅದನ್ನು ನಮಗೆ ಅದನ್ನು ನಮಗೆ ಸ್ಪಷ್ಟ ಮಾಹಿತಿ ಕೊಡೋ ತನಕ ನಾವು ಆರ್ ಟಿ ಒ ಇಂದ ಕದ್ಲಲ್ಲ.
ಇನ್ಸ್ಪೆಕ್ಟರ್ ಫೋನ್ ಎತ್ತಾ ಇಲ್ಲ. ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ. ಮಧ್ಯಾಹ್ನದಿಂದ ಮಾಡ್ತಾ ಇದ್ದೀವಿ.
ಅವೆರಡು ಗಾಡಿ ಇಲ್ಲಿ ಬಂದು ಸಿ ಸರ್, ನಮ್ಮ ಹೆಸರು ದೇವರಾಜ್ ಅಂತ.
ಒಂದು ಗಂಟೆ ಒಂದು ರೈಡ್ ಮಾಡಿಲ್ಲ ಸರ್ ಅವರು. ಸರ್, ಈಗ ವೈಟ್ ಬೋರ್ಡ್ ಅಲ್ಲಿ.
ಬೇಕು ಎನ್ ಆರ್ ಸ್ಟೇಷನ್ ಇಂದ ಎರಡು ವೆಹಿಕಲ್ ಸೀಸ್ ಮಾಡಿದೀವಿ, ಅದು ಆರ್ ಟಿ ಒಗೆ ಬರಲೇಬೇಕು, ಬರಲೇಬೇಕು.